ಬಾಯ್.
ಬಿಡಿ ಬಾಯ.
ಹ್ಞೂ ಹೊಳೆ ನೀರು ಎಲ್ಲಿ ತನಕ ಬಂದಿದೆ. ನಮಗಂತೂ ತುಂಬಾ ಖುಷಿ ಇಲ್ಲಿ ಬಂದರೆ. ನಾವು ಸಮ್ಮರಿಗೆ ಎಲ್ಲ ನನ್ನ ಕಸಿನ್ಸು ನಾವು ಎಲ್ಲ ಇಲ್ಲೇ ಇರ್ತಾಯಿದ್ವಿ. ತುಂಬಾ ಖುಷಿ ಆಗ್ತಿದೆ ನನಗೆ.
ಹಾಯ್, ಹಲೋ, ನಮಸ್ಕಾರ. Welcome to my channel Supru vlogs. ನಾನಿವತ್ತು ನಮ್ಮೂರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಏನು ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ನಾನು ನನ್ನ ಮಗಳೀಗ ನಮ್ಮ ಮಾವ್ರ ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇದೆ. ಏನಾದ್ಯಾ ಫುಲ್ ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ. ಏನಮ್ಮ? ಹಾಂ ಅಂಬ ಏನು ಮಾಡ್ತಿದ್ದೆ? ಹಾಂ ಏನು ಮಾಡ್ತೈತೆ ನೋಡಿ ಇಲ್ಲಿ.
ಎಮ್ಮೆ ಕರು ಕಟ್ಟಾಕಿದ್ದಾರೆ, ಅದಕ್ಕೆ ಆದ್ಯ ಹೇಳ್ತಾ ಇದ್ದಾಳೆ ಅಂಬ ನೋಡಮ್ಮ ಅಂತ. ಹೆಂಗ್ ಮಾಡ್ತಿದೆ ಅದು? ಫುಲ್ ಖುಷಿ ಆಗ್ಬಿಟ್ಟಿದೆ ಅವಳಿಗೆ ಇಲ್ಲಿ ಬಂದಿರೋದು. ಬೀಳ್ತೀಯ ಬೀಳ್ತೀಯ ಸಾಕು. ಇಲ್ಲೇ ಇರ್ತೀಯಾ? ಚೆನ್ನಾಗಿದೆ ಅಲ್ಲ? ಇಲ್ಲೇ ಇರು. ಎಷ್ಟು ಮಳೆ ಬಂದಿದೆ ಇಲ್ಲಿ ನೋಡಿ. ತೋಟ, ತೋಟದ ಹಿಂದೆನೆ ಹೊಳೆ ಬಂದ್ಬಿಟ್ಟಿದೆ ಆಗ್ಲೇ, ಅಷ್ಟು ಮಳೆ ಬಂದಿದೆ. ಮನೆಗೂ ಇಲ್ಲಿಗೂ ಇಷ್ಟೇ ಡಿಸ್ಟೆನ್ಸ್ ಇರೋದು. ಸೊ ಫುಲ್ ಮಳೆ ಬಂದ್ರೆ ಇಲ್ಲಿ ತನಕನೂ ಕೂಡ ನೀರು ಬರುತ್ತೆ.
ನಮ್ಮ ಅತ್ತೆ ಎಷ್ಟು ವೆರೈಟಿ ರೋಸಸ್ನ ಹಾಕಿದ್ದಾರೆ ನೋಡಿ. ಮನೆ ಫುಲ್ಲು ಫುಲ್ಲು ಹೂವಿನ ಗಿಡಗಳನ್ನ ಹಾಕಿದ್ದಾರೆ. ಇದು ನೋಡಿ, ಈ ಕಡೆ ಫುಲ್ಲು ದಾಸವಾಳ ಹಾಕಿದ್ದಾರೆ. ತುಂಬ ಕಲರ್ಸ್ ಇದ್ದಾವೆ. ಈ ಕಡೆ ಎಲ್ಲದೂ ಹೂವಿನ ಗಿಡಗಳು.
ಇಲ್ಲಿ ಫುಲ್ಲು ಶೋ ಗಿಡಗಳಿದೆ, ಫುಲ್ಲು ಪಾಟಲ್ಲಿ ಹಾಕಿದ್ದಾರೆ.
ಇಲ್ಲಿ ಮನೆಯಿಂದ ಪಕ್ಕದಲ್ಲೇ ತೋಟ ಇದೆ ನಮ್ಮ ಮಾವಂದು. ಅಲ್ಲಿ ಹೋಗ್ತಾ ಇದ್ದೀನಿ. ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಹೊಳೆ ನೀರು ಎಲ್ಲಿ ತನಕ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಸೊ ಮಳೆ ಬಂದು ಫುಲ್ ಕೆಸರಾಗ್ಬಿಟ್ಟಿದೆ, ಹೋಗೋದೇ ಕಷ್ಟ. ಸೊ ಇಲ್ಲಿ ನೋಡಿ ಬಾವಿ ಕಟ್ಟೆ, ಇಲ್ಲಿಂದನೇ ನಮ್ಮ ಸುತ್ತಮುತ್ತ ಇರೋ ಮನೆಗೆಲ್ಲದೂ ಕೂಡ ನೀರು. ಹೊಳೆ ಬಂದರೆ ಈ ಬಾವಿ ಫುಲ್ ಆಗುತ್ತೆ ನೀರು. ನಾವು ಚಿಕ್ಕವರಿರ್ತಾ ಸಮ್ಮರಿಗೆ, ದಸರಾ ಹಾಲಿಡೇಸಿಗೆಲ್ಲ ಇಲ್ಲಿ ಬಂದಾಗ ಫುಲ್ ಇಲ್ಲೇ ಆಟ ಆಡ್ತಾ ಇದ್ವಿ ಎಲ್ಲ. ನಮಗಂತೂ ತುಂಬ ಮೆಮೊರೀಸ್ ಇದೆ ಇಲ್ಲಿ. ಸೊ ಅವಾಗೆಲ್ಲ ಅಡಿಕೆ ಗಿಡ ಇನ್ನೂ ತುಂಬ ಚಿಕ್ಕದಿತ್ತು, ಈಗ ಫುಲ್ ದೊಡ್ಡ ಆಗ್ಬಿಟ್ಟಿದೆ. ಇಲ್ಲಿ ಪಂಪ್ ಸೆಟ್ಟಿಂದ ಹಾಕಿದ್ರು ಫಸ್ಟ್ ಇಲ್ಲಿ, ಬಟ್ ಈಗೆಲ್ಲ ಗಿಡ ನೆಟ್ಟಿದ್ದಾರೆ. ನಾವಿಲ್ಲಿ ಫುಲ್ ಆಟ ಆಡ್ತಾ ಇದ್ವಿ. ನೋಡಿ ಅಲ್ಲಿ ನೀರು ಕಾಣ್ತಿದ್ದಲ್ಲ, ಅದು ಹೊಳೆ ನೀರು. ಹೊಳೆ ಇಲ್ಲಿಂದ ತುಂಬ ದೂರ ಇದೆ, ಅಷ್ಟು ಮಳೆ ಬಂದಿದೆ. ಇಲ್ಲಿ ಮನೆ ಹತ್ರ ತೋಟದ ತನಕ ಬಂದಿದೆ ಹೊಳೆದು ನೀರು ನೋಡಿ. ಸೊ ನಾನು ಮುಂದೆ ಹೋಗೋದಿಲ್ಲ, ತುಂಬ ನೀರಿದೆ, ಜಾರತ್ತೆ. ಸೊ ಇಲ್ಲಿ ನೋಡಿ, ಇದಾದಮೇಲೆ ಇಲ್ಲಾದಮೇಲೆ ನೆಕ್ಸ್ಟ್ ಒಂದು ತೋಟ ಇದೆ, ಅದ್ರ ನೆಕ್ಸ್ಟ್ ಹೊಳೆ ಇರೋದು. ಸೊ ಅಲ್ಲೆಲ್ಲದು ಫಿಲ್ ಆಗಿ ಇಲ್ಲಿ ತನಕ ಬಂದಿದೆ. ಸೊ ಮನೆಗೂ ತೋಟಕ್ಕೂ ಇಷ್ಟೇ ಡಿಸ್ಟೆನ್ಸ್ ಇರೋದು. ಮಳೆ ಬಂದರೆ ಈ ಮನೆ ಎಡ್ಜ್ ತನಕನೂ ಕೂಡ ನೀರು ಬರುತ್ತೆ. ಇನ್ನೂ ಮಳೆ ಬರ್ತಾನೇ ಇದೆ. ಸೊ ಇಲ್ಲೆಲ್ಲದು ಕೂಡ ನಾವು ಚಿಕ್ಕವರಿರ್ತಾ ಇದ್ದ ಆಟ ಆಡ್ತಿದ್ದ ಜಾಗ ಇದು. ನಮಗಂತೂ ತುಂಬಾ ಖುಷಿ ಇಲ್ಲಿ ಬಂದರೆ. ನಾವು ಸಮ್ಮರಿಗೆ ಎಲ್ಲ ನನ್ನ ಕಸಿನ್ಸು ನಾವು ಎಲ್ಲ ಇಲ್ಲೇ ಇರ್ತಾಯಿದ್ವಿ. ತುಂಬಾ ಖುಷಿ ಆಗ್ತಿದೆ ನನಗೆ. ನೋಡಿ ಈ ಪೋರ್ಷನಲ್ಲಿ ನೀಟಾಗಿ ಕಾಣುತ್ತೆ. ಫಿಲ್ ಆಗಿರೋದಕ್ಕೆ ಅಲ್ಲಿ ತೋಟಕ್ಕೆ ಹೋಗೋಕ್ಕೆ ತೆಪ್ಪ, ತೆಪ್ಪದಲ್ಲಿ ಹೋಗ್ತಾ ಇದ್ದಾರೆ. ಸೊ ಅಷ್ಟು ಮಳೆ ಬಂದಿದೆ. ಇಲ್ಲಿ ಫಸ್ಟ್ ಕೆರೆ ಇತ್ತು, ದೊಡ್ಡ ಕೆರೆ ಇತ್ತು. ಸೊ ಅದನ್ನು ಈಗ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ರಿಂಗ್ ಬಾವಿ ಮಾಡಿದ್ದಾರೆ. ಸೊ ನೋಡಿ ನೀರೆಲ್ಲ ಬಂದ್ಬಿಟ್ಟಿದೆ ಹೊಳೆದು. ಸೊ ಈ ರಿಂಗ್ ಬಾವಿ ನೀರು ನೋಡಿ ಎಷ್ಟು ಫಿಲ್ ಆಗಿದೆ. ಮಳೆ ಬಂದು ಫುಲ್ಲು ನೀರು ತುಂಬಿದೆ. ಈ ರಿಂಗ್ ಬಾವಿ ಫುಲ್ಲು ಕ್ಲೋಸ್ ಆಗುತ್ತೆ ಇಲ್ಲೆಲ್ಲ ಹೊಳೆ ಎಲ್ಲ ನೀರು ಬಂದರೆ.
ಸೊ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಮನೆ ಇದೆ, ಇಲ್ಲೇ ಕೆಳಗೆ ತೋಟ. ಸೊ ಇಲ್ಲಿ ಮಾವು, ಹಲಸು, ತೆಂಗು, ಬಾಳೆ, ಅಡಿಕೆ ಎಲ್ಲದೂ ಇದೆ. ಏನು ಬೇಕಾದ್ರೂ ತಗೋಬೋದು. ಇಲ್ಲಿ ನೋಡಿ, ಮಾವಿನ ಹಣ್ಣೆಲ್ಲ ಉದ್ರೋಗಿದೆ, ಅಷ್ಟು ಮಾವಿನ ಹಣ್ಣು. ನನ್ನ ಮಗನ ಮಾತಾಡ್ಸೋಕ್ಕೆ ನಮ್ಮ ಅತ್ತೆಯರು ಎಲ್ಲರೂ ಬಂದು ಕೂತಿದ್ದಾರೆ ನೋಡಿ. ನನ್ನ ಮಗನ ನೋಡಿರಲಿಲ್ಲ ಅವರು, ಹಾಗಾಗಿ ಎಲ್ಲ ಬಂದಿದ್ದಾರೆ.
ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಸಿಕ್ಕಿದ್ದಾರೆ. ನಮ್ಮ ಅಕ್ಕ ನನ್ನ ಮಗ ನೋಡಿರ್ಲಿಲ್ಲಲ್ಲ, ಅದಕ್ಕೆ ಬಂದಿದ್ದಾರೆ ಮಾತಾಡ್ಸಕ್ಕೆ. ಅದ್ಯಾ ಫ್ರೆಂಡ್ಸ್ ಸಿಕ್ಕಿದ್ದಾರೆ ಆಟ ಆಡಕ್ಕೆ? ಹ್ಮ್ ಹ್ಮ್ ಆಟ ಆಡ. ಮತ್ತೆ ಮಳೆ ಸ್ಟಾರ್ಟ್ ಆಯ್ತು, ಮಳೆ ಸ್ಟಾರ್ಟ್ ಆಯ್ತು, ಮಳೆ ಸ್ಟಾರ್ಟ್ ಆಯ್ತಾ? ನೀನ್ ಯಾಕೆ ಸ್ಕೂಲಿಗೆ ಹೋಗಿಲ್ಲ ಇವತ್ತು? ಹಾ, ನೀನ್ ಯಾಕೆ ಸ್ಕೂಲಿಗೆ ಹೋಗಿಲ್ಲ? ಯಾಕೆ ರಜಾ? ಮಳೆ ಜಾಸ್ತಿ ಅಂತ ರಜಾ. ಎಷ್ಟ್ ದಿನ ರಜೆ ಕೊಟ್ಟಿದ್ದಾರೆ?
ಮಾವು ಹಲಸಿನ ಹಣ್ಣು ಹಣ್ಣಾಗಿತ್ತ? ಅದ ಹೆಸರು ಕಾವೇರಿ, ಇದ ಹೆಸರು ಬೆಳ್ಳಿ. ಏನದ್ಯಾ?
ಹ್ಮ್ ಕಾವಿ.
ಏನು ಹೇಳು? ಕಾವೇರಿ. ಇದು ಕೋಳಿ ನೋಡು, ಕೋಳಿ ಕೋಳಿ ಮರಿ ನೋಡು.
ಅತ್ತ ಕೋಳಿ. ಅವನ ಚಿಂತಲೆ.
ಹ್ಞೂ ಚಿಂಟು, ಚಿಂಟು ನೋಡಕ್ ಹೋಗೋಣ.
ಚಿಂತು.
ಚಿಂಟು ಅಂತ ಒಬ್ಬ ಇದ್ದಾನೆ, ಅವನು ತೋರಿಸ್ತೀನಿ. ಇವನ ಹೆಸರು ಚಿಂಟು. ಹಾಯ್ ಚಿಂಟು, ಯಾಕೆ ಊಟ ಮಾಡಿಲ್ಲ?
ಬಾ.
ಅದಕ್ಕೆ
ಬಟ್ ನಮ್ಮ ಅದು.
ಹ್ಞೂ ಹೇಳು.
ಬಾಯ್ ಬಾಯ್.
ಹ್ಞೂ ಮುಟ್ಟು ಮುಟ್ಟು ಮುಟ್ಟು.
ಇಲ್ಲ ಇಲ್ಲ.
ಏನು ಮಾಡಲ್ಲ, ಮುಟ್ಟು.
ಇಲ್ಲ.
ಮುಟ್ಟು.
ಅಂತ ಅಂತ ಅಮ್ಮ ಕೈ ಕೈ.
ಏನು ಮಾಡಲ್ಲ, ಮುಟ್ಟು. ಹ? ಮುಟ್ಟು, ಏನು ಮಾಡಲ್ಲ.
ಇಲ್ಲ ಇಲ್ಲ.
ಇದು ಬೆಳ್ಳಿ.
ಬರಬಲ್ಲ.
ಬೆಳ್ಳಿ ಮುಟ್ಟು.
ಇಲ್ಲ ಇಲ್ಲ, ಬರ್ತೀನಿ ಬರಿ. ಏ ಕೋಳಿ.
ಹಾಂ, ಕೋಳಿ. ಹ್ಞೂ
ಬಾಯ್.
ಕೋಳಿ ಹೋಗೋಣ.
ಹ್ಮ್ ಅನ್ನ
ಬಾಯ್ ಅನ್ನು.
ಏಯ್ ನಾಳೆ ಕವಿ ಬಾ ನಾಳೆ.
ಕಾವೇರಿ ಬಾಯ್. ಹ್ಞೂ, ನಾಳೆ ಬರ್ತೀವಿ.
ನಾವು ಓಡಿ ಬಾ.
ಹ್ಞೂ
ಕವಿ ನಮ್ಮ ಬೋಡಿ ಬಾ.
ಹ್ಞೂ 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 ಬೆಳ್ಳಿ ಬಾಯ್.
ಹ್ಮ್ ಆಮೇಲೆ ಬಿಡಿ ಬಾಯ.
ಹ್ಞೂ ಬೆಳ್ಳಿ ಬಾಯ್.
ನಮ್ಮ ಮನೆ ಬಾ, ನಮ್ಮ ಮನೆ ಬಾ.
ಹಾಂ, ಏನು ಕೊಡ್ತೀಯಾ ನಿಮ್ಮ ಮನೆ ಬಂದರೆ?
ನಮ್ಮ ಮನೆ ನಮ್ಮ ಮನೇಲೆ ತಾತ ಕೊಟ್ಟು.
ಹಾಂ, ಚಾಕ್ಲೇಟ್ ಕೊಡ್ತೀಯಾ?
ಹ್ಮ್.
ಹಾಂ ಹೇಳು.
ಬಿಸಿ ಕೊಟ್ನ.
ಹ್ಞೂ.
ಮತ್ತೆ ಕೊಟ್ನ.
ನಾವೀಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ವೀಡಿಯೋಸಿಗಾಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.